ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಶುಕ್ರವಾರ ಆಗಿರೋದ್ರಿಂದ ಫುಲ್ ಎಲ್ಲ ನಮ್ಮಮ್ಮ ಎಲ್ಲ ಹೊರಗಡೆ ಎಲ್ಲ ಗುಡಿಸಿ ಒರೆಸಿ ಕದ್ರು ಸಹ ಹಾಕಿದ್ದಾರೆ. ಈಗ ಮಳೆಗಾಲ ಆಗಿರೋದ್ರಿಂದ ಸಗಣಿ ಕದ್ರ ಹಾಕಿದ್ರು ಅಂಗಳಕ್ಕೆ ವೇಸ್ಟು, ಮಳೆ ಬಂದರೆ ಫುಲ್ ಎಲ್ಲ ಕುಚ್ಕೊಂಡು ಹೋಗ್ಬಿಡುತ್ತೆ. ಸೊ ಶುಕ್ರವಾರ ಆಗಿರೋದ್ರಿಂದ ಹಾಕಿದ್ದಾರೆ, ಅಂಗಳ ಎಲ್ಲ ಫುಲ್ ಹಾಳಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಮಧ್ಯೆ ಸಾಯಂಕಾಲ ಅಷ್ಟರೊಳಗೆ ಮಳೆ ಬಂತು ಅಂದರೆ ಸುಮ್ಮನೆ ಅದು ಹಾಕಿದ್ದು ವೇಸ್ಟು, ಎಲ್ಲ ನೀರು ಬಿಟ್ಟೆ ಹೋಗ್ಬಿಡುತ್ತೆ. ಸೊ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆಯೇ ಮಳೆ ಈ ಮಳೆಗಾಲದಲ್ಲಿ ಹಳ್ಳಿ ಕಡೆ ಎಲ್ಲರ ಹೊಲದಲ್ಲೂ ಈ ಥರ ಅಣಬೆ ಸಿಗ್ತಾ ಇರ್ತವೆ. ಈ ಅಣಬೆ ಕಾ ಅಣಬೆ ದಳ ಕಾಲ ಬಂತು ಅಂದರೆ ಒಂದಿನ ತಪ್ಪಿರೋ ಒಂದಿನ ಎಲ್ಲರ ಮನೆಯಲ್ಲೂ ಅಣಬೆ ಸಾಂಬಾರಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಯಾಕಂದರೆ ಈ ಮಳೆಗಾಲದಲ್ಲೇ ಜಾಸ್ತಿ ಎಲ್ಲ ಎದ್ದೊಳೋದು, ಹಂಗಾಗಿ. ಸೊ ನಮಗೂ ಕೂಡ ಇವತ್ತು ಅಣಬೆ ಸಿಕ್ಕಿದ್ವು, ತೊಗೊಬಂದಿದ್ರು. ಆಲ್ರೆಡಿ ಬೆಳಗ್ಗೆ ಅಡುಗೆ ಮಾಡಿದರು. ಸೊ ಒಂದು ಹನ್ನೊಂದು ಗಂಟೆ ಟೈಮಲ್ಲಿ ಹೊಲ್ದಕ್ಕೆ ಹೋದಾಗ ಸಿಕ್ಕಿದ್ವಂತೆ. ಸೊ ಹಂಗಾಗಿ ತೊಗೊಬಂದಿದ್ದಾರೆ. ಇವಾಗ ಅದ್ರ ಸಾಂಬಾರು ಸಹ ಮಾಡಬೇಕು. ಸೊ ನಮ್ಮ ಸಿಟಿನಾಗೆ ರೆಡಿಮೇಡು ಸಿಗ್ತಾವಲ್ವ, ಎಲ್ಲ ಕೆಮಿಕಲ್ ಹಾಕಿ ಬೆಳೆಸಿರೋ ಅಣಬೆಕ್ಕಿಂತಲೂ ಈ ಥರ ನ್ಯಾಚುರಲ್ ಆಗಿ ಹೊಲ್ದಾಗೆ ಸಿಗೋ ಅಣಬೆ ತುಂಬಾ ಟೇಸ್ಟಿಯಾಗಿರ್ತವೆ, ತುಂಬಾ ಚೆನ್ನಾಗಿರುತ್ತೆ, ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಮ್ಮ ಸಿಟಿನಾಗ ಸಿಗೋ ಅಣಬೆಗೂ ಈ ಅಣಬೆಗೂ ತುಂಬಾ ಡಿಫ್ರೆಂಟ್ ಇರುತ್ತೆ ಟೇಸ್ಟು. ಸೊ ಅದಾದಮೇಲೆ ನಮ್ಮ ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟು ಅವನು ಕೂಡ ಮಲಗಿಸಿದ್ವಿ. ಹಂಗೆ ನಮ್ಮಮ್ಮ ಎಲ್ಲ ಬೆಡ್ಡೆಲ್ಲ ಸ್ವಲ್ಪ ರೆಡಿ ಮಾಡ್ತಾಯಿದ್ರು. ಸೊ ಇನ್ನೂ ಅಣಬೆ ಸಾಂಬಾರು ಮಾಡಿಲ್ವಲ್ಲ, ಹಂಗಾಗಿ ರೆಡಿ ಮಾಡ್ಕೊತಾ ಇದ್ವಿ ಮಾಡೋಣ ಅಂತ ಹೇಳ್ಬಿಟ್ಟು. ಅಣಬೆಗಳು ನಮಗೆ ಈ ಸತಿ ಎಲ್ಲ ಮೊಗ್ಗು ಥರನೇ ಸಿಕ್ಕಿದ್ವು. ಸೊ ಅಳ್ಳಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸಣ್ಣವು ಒಂಥರ ಮೊಗ್ಗು ಥರ ಇರ್ತಾವಲ್ಲ, ಬುಡ್ಕ ಅಂತ ಹೇಳ್ತೀವಿ. ಸೊ ಅವು ತುಂಬಾ ಚೆನ್ನಾಗಿರ್ತವೆ. ಸೊ ಸೊಪ್ಪು ಸಹ ಸಿಕ್ಕಿತ್ತು, ಹೊಲದಲ್ಲಿ ತೊಗೊಬಂದಿದ್ರು.
ಎಷ್ಟಿದಾವಮ್ಮ?
ಎಷ್ಟದ?
ಒಂದು ಮೂವತ್ತೈದವಲ್ಲ, ಜಾಸ್ತಿನೇ ಇದ್ದಾವೆ,
ಹ್ಞೂ ಇರ್ಬೇಕು.
ಜಾಸ್ತಿನೇ ಇದ್ದಾವೆ. ಎಲ್ಲ ಬುಡ್ಕ ಹಳ್ಳಿದ್ರೆ ಇಷ್ಟಿಷ್ಟೆಲ್ಲ ಆಗ್ತವೆ.
ಹ್ಞೂ
ಇನ್ನೂ ಇಷ್ಟಾಗಿದ್ದಿದ್ರೆ ಮಸ್ತಾಗವು.
ನೀರಕ್ಕ ನೀರಕ್ಕೆ ಬಿಟ್ಬಿಟ್ರೆ ಅಳ್ಕೊಂತ ಇವೆಲ್ಲ ಏಟು ಅಳ್ಳಿದ್ವು ದೊಡ್ಡವು ಈಗ ಹಿಂಗಿದ್ವು ಕಿತ್ತಾಕ.
ಹ್ಞೂ ಮಧ್ಯಾಹ್ನ ತನಕ ಇಕ್ಕಿದ್ರೆ ಹಂಗೆ ಅಳ್ಬಿಡ್ತವೆ.
ಹ್ಞೂ
ಹ್ಞೂ ಸಾಂಬಾರು ಮಾಡೋಕೆ ಹೋಗಿ. ನಮ್ಮ ಗುಂಡ ಮನೆ ಕೆಂಡವನೆ. ಹ್ಞೂ ರೆಡಿ ಆಯ್ತೇನಮ್ಮ ಎಲ್ಲ ಸಾಂಬಾರಿಗೆ, ಅಣಬೆ ಸಾಂಬಾರಿಗೆ?
ಹ್ಞೂ ರೆಡಿ.
ಏನೇನು ರೆಡಿ ಮಾಡಿದ್ಯಾ? ರುಬ್ಬಿ ಏನು ಮಾಡ್ತಾಯಿಲ್ಲ, ಎಲ್ಲ ಹಂಗಂಗೆ ಹಾಕಿ ಹಾಕಿ ಮಾಡೋದಾ ಒಗ್ಗರಣೆಗೆ?
ಹ್ಞೂ ಖಾರದ ಪು ಖಾರದ ಪುಡಿ, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಉಪ್ಪು, ಕರ್ಬೇವಿನ ಸೊಪ್ಪು, ಉಳ್ಳಿಗಡ್ಡೆ, ಹಾಲು.
ಅಣಬೆ ಅಣಬೆ ಸಾಂಬಾರಿಗೆ ನಾವು ಹಾಲು ಹಾಕಿನೇ ಮಾಡೋದು.
ಇಷ್ಟೆಲ್ಲ ಜೊತೆ ಮಾಡೀನಿ.
ಹಾಲು ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ.
ಹ್ಞೂ.
ಫಸ್ಟು ಇದು ಖಾರದ ಪುಡಿ, ಇದು ಧನಿಯಾ ಪುಡಿ, ತೆಂಗಿನಕಾಯಿ ತುರಿ, ಕರಿಬೇವು, ಇದು ಏನು ಕೊತ್ತಂಬರಿ ಸೊಪ್ಪು, ಇದು ಉಪ್ಪಾ ಉಪ್ಪು ಹಾಕಿದೀಯ.
ಕೊತ್ತಂಬರಿ, ಉಪ್ಪು.
ಹ್ಞೂ, ಇದು ರುಬ್ಬಿ ಕೂಡ ಮಾಡ್ಬೋದು. ನಾವು ರುಬ್ಬಿ ಮಾಡ್ತಾಯಿಲ್ಲ, ಎಲ್ಲ ಹಂಗೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಅಣಬೆ ತಗೊಂಡಿದ್ದೀವಿ. ಮತ್ತು ಇದು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ. ಇಲ್ಲಿ ಹಾಲು ತಗೊಂಡಿದ್ದೀವಿ. ಅಷ್ಟು ಹಾಕ್ತೀಯಾ ಹಾಲು?
ಹ್ಞೂ, ಹಾಕು.
ಹ್ಞೂ, ಅಷ್ಟು ಹಾಲು ಹಾಕ್ತೀವಿ. ಇಷ್ಟು ಇಷ್ಟು ತಗೊಂಡಿದ್ದೀವಿ. ಒಗ್ಗರಣೆಗೆ ಹಾಕ್ಕೊಂಡು ಮಾಡೋದಷ್ಟೇ. ಈಗ ಪಾತ್ರೆಗೆ ಇಲ್ಲಿ ಆಲ್ರೆಡಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕೂಡ ಹಾಕ್ಕೊಂಡೈತೆ. ಇದಕ್ಕೆ ಟೊಮೊಟೊ ಗಿಮೊಟೊ ಏನು ಹಾಕಲ್ಲ ತಾನೆ?
ಹ್ಞೂ.
ರುಬ್ಬಂಗಿದ್ರೆ
ರುಬ್ಬಂಗಿದ್ರೆ ಒಂದು ಹಾಕ್ಬೋದು.
ರುಬ್ಬಂಗಿದ್ರೆ ಹಾಕ್ತೀರಾ, ಹಂಗೆ ಹಾಕಂಗಿದ್ರೆ ಹಾಕಲ್ಲ.
ಅಣಬೆ ಸಾರಿಗೆ ಏನು ಹಾಕಿದ್ರೆ ಆಯಿತು, ಮಟನ್ ಸಾರಿಗಿದ್ರೆ ಹಾಕ್ಬೋದು.
ಹ್ಞೂ ಹ್ಞೂ ಕರ್ಬೇವಿನ ಸೊಪ್ಪು ಹಾಕು. ನಾನು ಇನ್ನೂ ಒಂದು ವರ್ಷ ತನಕ ತಿನ್ನೋಂಗಿಲ್ಲ ಅಣಬೆ ಮಶ್ರೂಮ್. ಎಷ್ಟು ಚೆನ್ನಾಗಿದೆ ನೋಡು ಬುಡ್ಕ ಎಲ್ಲನೂ. ಅದೇ ಅಷ್ಟು ಅಳ್ಬಿಟ್ರೆ ಎಷ್ಟೊಂದು ಒಂದು ಪಾತ್ರೆ ಆಗ್ಬಿಡ್ತವೆ. ಎಲ್ಲ ಮೊಗ್ಗು ಥರ ಇದ್ದಾವೆಲ್ಲ, ಸ್ವಲ್ಪ ಮಂಗೆ ಕಾಣಿಸ್ತವೆ. ಸಾಸಿವೆ, ಕರಿಬೇವಿನ ಸೊಪ್ಪು ಹಾಗೆ ಈರುಳ್ಳಿ ಹಾಕ್ಕೊತಾ ಐತೆ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ. ಈಗ ಈರುಳ್ಳಿ ಫ್ರೈ ಆದಮೇಲೆ ಅಣಬೆ.
ಹ್ಞೂ.
ಹ್ಞೂ ಆಲ್ರೆಡಿ ಸಾಂಬಾರೆಲ್ಲ ಆಗೈತೆ. ಅಣಬೆ ಸಿಕ್ಕಿದ್ವು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಅಣಬೆ ಸಾಂಬಾರು ಮಾಡ್ತಾ ಇರೋದು. ಅದೇನು ಸೊಪ್ಪು ಸಾಂಬಾರು ಮಾಡಿದ್ದಾರೆ ಅವಾಗಲೂ. ಸೊಪ್ಪು ಸಾಂಬಾರು ಆಗಿದೆ ಆಲ್ರೆಡಿ. ಊಟನೂ ಆಯಿತು. ಈ ಸಿಕ್ಕುತ್ತೆ ಅಂತ ಅಣಬೆಗಳು ಎಲ್ಲ ಸಿಕ್ಕಿದ್ವು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಅಡುಗೆ ಮಾಡ್ತಾ ಇರೋದು. ಸ್ವಲ್ಪ ಹೊತ್ತು ಚೆನ್ನಾಗಿ ಒಗ್ಗರಣೆಗೆ ಫ್ರೈ ಮಾಡಬೇಕಾ.
ಹ್ಞೂ.
ಮತ್ತು ಹಾಲು. ಅಣಬೆ ಸಾಂಬಾರಿಗೆ ಹಾಲು ಹಾಕಿದ್ರೇ ಚೆನ್ನಾಗಿರೋದು. ಕೆಲವೊಬ್ಬರು ಹಾಲು ಹಾಕ್ತಾರ ಅಂತಾರೆ, ನಮ್ಮ ಕಡೆ ನಾವೆಲ್ಲ ಹಾಲು ಹಾಕ್ತೀವಿ.
ಕಾಯಿ ತುರಿ
ಹ್ಞೂ
ಎಲ್ಲ ಹಾಕ್ಬಿಡತ್ತೆ ಅದಕ್ಕೆ.
ಹ್ಞೂ ಎಲ್ಲ ಹಾಕ್ಬಿಡು ಹಂಗೆ. ಹಾಕ್ಬಿಟ್ಟು ಚೆನ್ನಾಗಿ ಅಣಬೆ ಬೇಯೋ ತನಕ ಬೇಯಿಸಿದರೆ ಆಗೋಯ್ತು ಅಣಬೆ ಸಾಂಬಾರು ಮಶ್ರೂಮ್. ನೋಡಿ, ಹೊಲ್ದಾಗೆ ನ್ಯಾಚುರಲಾಗಿ ಸಿಗೋ ಅಣಬೆಗಳು ಟೇಸ್ಟೇ ಬೇರೆ. ಬೆಂಗಳೂರಿಗೆ ಸಿಗೋ ಅಣಬೆ ಇಷ್ಟು ಚೆನ್ನಾಗೇ ಇರೋದಿಲ್ಲ, ತಿಂದರೂ ತಿಂದಂಗೆ ಅನ್ಸಲ್ಲ. ಇವು ಒಂದೆರಡು ತಿಂದುಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ.
ಬೇಗ ಕ್ವಿಕ್ಕಾಗಿ ಮಾಡಬೇಕಂದ್ರೆ ಈ ಥರ ಎಲ್ಲ ಒಗ್ಗರಣೆಗೆ ಹಂಗೆ ಹಂಗೆ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲ ಅಂದರೆ ಸ್ವಲ್ಪ ಸಾಂಬಾರು ಜಾಸ್ತಿ ಒದಗಬೇಕು ಅಂದರೆ ರುಬ್ಬಿಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಂಡ್ರೆ ಆಗುತ್ತಲ್ಲ. ನಾನು ಆಲ್ರೆಡಿ ಸಾಂಬಾರು ಇರೋದ್ರಿಂದ ನಾವು ಅರ್ಜೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಹಂಗೆ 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 ಹಾಕ್ಕೊಂಡು ಮಾಡ್ಕೊಂಡಿದ್ದೀವಿ ನಾವು. ಇವಾಗ ಇದು ಚೆನ್ನಾಗಿ ಬೇಯಲಿ, ಸಾಂಬಾರೆಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ಒಂದ್ಸಲಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಹ್ಞೂ ಆಮೇಲೆ ತೋರಿಸ್ತೀನಿ. ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಬೇಗ ಬೇಯಲಿ ಅಂತ.